ಅನಸ್ತೈತೆ ನನಗೆ ಅದಕ್ಕ ಅದು ಏನೇ ಇರಲಿ ಆ ಒಂದು ಚಳವಳಿಯನ್ನ ನೀವು ಹತ್ತು ದಿವಸವರೆಗೆ ಬಹಳ ಯಾಕಂದ್ರೆ ಅಷ್ಟೊಂದು ಸಂಖ್ಯೆ ರೈತರನ್ನ ಸಂಭಾಳ್ ಬಹಳ ಕಷ್ಟ ಅವತ್ತ ಒಂದು ಹತ್ತು ದಿವಸ ಆ ಕಾರ್ಯಕ್ರಮ ವಿಶೇಷವಾಗಿ ಆರು ವರ್ಷದಿಂದ ನಮ್ಮ ರೈತರಿಗೆ ಒಂದು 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 ಬಿಡಿಗಾಕ್ಸುದಕ್ಕೆ ಹೆಚ್ಚಾಗಿದ್ದಿಲ್ಲ ಏನ್ ಮೂರ್ ಸಾವಿರ ಕೂಡ ಆತಿದ್ರು ಅಷ್ಟ ಆಗ್ತಿದ್ರು ಏನಿವತ್ ಮೂರ್ನೂರ ಟಚ್ ಆ ರೈತರ ಪರವಾಗಿ ನಿಮ್ಗೆ ಇಲ್ಲೇ ನಿಮ್ಗೆ ಇಬ್ಬರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ ವಿಶೇಷವಾಗಿ ನಾನು ಇವತ್ತು ಎರಡೂವರೆ ವರ್ಷ ಆಯ್ತು ಈ ಒಂದು ಕ್ಷೇತ್ರದ ಶಾಸಕನಾಗಿ ನನಗೆ ಹೆಚ್ಚಿಗೆ ಹೆಚ್ಚಿಗೆ ಮಹತ್ವ ಅಂದ್ರೆ ಸರ್ಕಾರಿ ಸ್ಕೂಲ್ಗಳಿಗೆ ಮಹತ್ವ ಕೊಟ್ಟೇನೆ ಮೊನ್ನೆ ಒಳಗ ಒಂದ್ ನನಗ ಎಲ್ಲರಿಗೂ ಎಲ್ಲ ಎಮ್ ಎಲ್ ಎಗಳಿಗೂ ಒಂದ್ ಸ್ವಲ್ಪ ದುಡ್ಡು ಕೊಟ್ಟಿದ್ರು ಆ ದುಡ್ಡೊಳಗ ಒಂದ್ ಹನ್ನೆರಡು ಕೋಟಿ ರೂಪಾಯಿ ನಾವು ನಮ್ಮ ವಿವೇಚನಕ್ಕೆ ಸಂಬಂಧಪಟ್ಟಂಗೆ ಹಾಕುವಂತದ ಒಂದು ಹನ್ನೆರಡು ಕೋಟಿ ರೂಪಾಯಿ ಇತ್ತು ಆ ಒಂದು ಹನ್ನೆರಡು ಕೋಟಿ ರೂಪಾಯಿ ದೇವಸ್ಥಾನ ದೇವರ ಗುಡಿ ಒಳಗೆ ಒಂದ್ ಒಂದು ಕೋಟಿ ಮೂವತ್ತು ಲಕ್ಷ ರೂಪಾಯಿ ಕೊಟ್ರ ಹತ್ತು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿ ಯಾವ್ದು ಈ ಜಿಲ್ಲೆ ಒಳಗೆ ಕೊಟ್ಟಿದ್ರೆ ಅಂದ್ರ ಶಿಕ್ಷಣಕ್ಕೆ ಮತ್ತೆ ಈ ಒಂದು ಕಟ್ಟಡಕ್ಕೆ ಆಗಿರಬಹುದು ಅಧಿಕಾರಿ ಆಗಿರ್ಬೋದು ನಾವ್ ಕೊಟ್ಟಿನ ಒಂದು ಕೋಟಿ ರೂಪಾಯಿ ಹಾರಗಿರಿ ಲೈಬ್ರರಿ ತಗೋದ್ ಒಂದು ಕೋಟಿ ಕುರ್ಚಿ ಲೈಬ್ರರಿ ಇನ್ನು ಉಳಿದಾಗ ತಾವ ಎಲ್ಲೆಲ್ಲಿ ಇದಕ್ಕೆ ಕೇಳುವಂಥದ್ದು ಮಾಡಿದ್ರಲ್ಲ ಸ್ಕೂಲ್ ಬಿಲ್ಡಿಂಗ್ ಆ ಸ್ಕೂಲ್ಗೆ ಕೊಡುವಂಥ ಕೆಲಸ ಮಾಡೀನಿ ಬಹಳ ಟೈಮ್ ಆಗಿತ್ತು ಅಂತ ನಮಗೂ ವ್ಯತ್ಯಾಸ ಮುಂಜಾನೆ ಏನೋ ತಿನ್ನ ಹಂಗೆ ಬಂದ್ಬಿಟ್ಟೆ ನಾನು ಹೋಗ್ತೀವಿ ಅಂತ ಹೇಳಿದೀವು ಇಲ್ಲಿ ಬಿಡೋಂಗಿಲ್ಲ ಅಂತ ಹೇಳ್ತಂದ್ರು ಅದಕ್ಕೆ ನಂಗೆ ಮೊದಲಿಂದನೂ ಕಪ್ಪಲ್ ಗುದ್ದಿ ಯಾಕಂದ್ರೆ ಇಲ್ಲಿ ಭಾಳ ನನಗೆ ನಾವು ಇಪ್ಪತ್ತು ವರ್ಷ ರಾಜಕಾರಣ ಮಾಡಿದೀವಿ ಮೊದಲಿಂದನು ಆತ್ಮೀಯರು ಇಲ್ಲ ನನಗೆ ಎರಡು ಎರಡು ಪಾಯಿಂಟ್ ನಂತ ಎರಡು ಪಾಯಿಂಟ್ ಅವ್ರು ನನಗೆ ಆತ್ಮೀಯರ ಅದಕ್ಕೆ ಬಿಡಕ್ಕೆ ಬರಲಿಲ್ಲ ನಮ್ಗೆ ಅದಕ್ಕೆ ಕುಂಡುವಂಥ ಕೆಲಸ ಮಾಡೇನಿ ಇನ್ನೂ ಇವತ್ತೇನು ಶತಮಾನೋತ್ಸವ ಕಂಡಂತ ಈ ಒಂದು ಸ್ಕೂಲ್ ಇನ್ನೂ ಎತ್ತರ ಮಟ್ಟಕ್ಕೆ ಬೆಳಿಲಿ ಅಂತ ಅನ್ನೋದೊಂದು ನಮ್ಗೆ ಆಸೆ ಒಂದು ಒಂದು ಹೇಳ್ತೇನೆ ನಾನು ನಮ್ಮಲ್ಲಿ ಒಬ್ಬ ರೈತ ಇದ್ರಪ್ಪ ರೈತ ಇದ್ದ ಈ ಚಾರನೇ ಪಾಲ ಮಾಡ್ಕೋತಾರಲ ಚಾರನೆ ಫಲ ಮಾಡ್ಕೊಂಡ ಕಬ್ಬ ಹಚ್ಕೊಂಡಿದ್ದವ್ ಮೂರು ಮಂದಿ ಮಕ್ಕಳು ಆ ಮೂರು ಮಂದಿ ಮಕ್ಕಳಿಗೆ ಸಾಲಿ ಕಲ್ಸಿಲ್ಲ ಅದು ಸಾಲಿ ಕಲ್ತಿಲ್ಲ ಮಾಡ್ಕೊತಿದ್ದ ಒಂದಿವಿದ್ದವ್ ಒಂದ್ ಅರವತ್ತು ವರ್ಷದ ಇರ್ಬೇಕು ಬಿದ್ದ ಬಿದ್ದ ನಂತರ ಕೈ ಒಂದ್ ಸ್ವಲ್ಪ ಮುರಿತಾವ್ ಕೈ ಮುರಿತು ಅವನ್ ಮಾಡಿದ ದವಾಖಾನೆ ಹೋಗಲಿಲ್ಲ ಅವಳಾಕ್ ಹೋದವ್ ಕೈ ಹಿಂಗ ಆಗೈತಿ ಸುದ್ದ ಇಲ್ಲ ಕೌಲ್ ಕೆಳಾಕ್ ಹೋದ್ ಕೌಲ್ ಶುದ್ಧ ಬಿಡ್ತಾರ ಅಂತ ಹೇಳಿ ನಾ ಹೋದ್ನು ನಾನ್ ಹೋದ್ನು ಏ ಹಂಗ್ ಮಾಡಾಕ್ ಹೋಗ್ಬೇಡವ ಹೆಚ್ಚು ಅದ ತಗೊಂಡ್ ಮಾತು ಹೇಳಿ ನಾನು ಏ ಇಲ್ಲ ನಮ್ಮ ಕೌಲ್ ಆಗೈತಿ ಅಂತ ಹೇಳಿ ಅರಿವು ಕಟ್ಟಬಂದು ತಿರ್ಗಾಡ್ದ ಹಂಗ ತಿರ್ಗಾಡ್ದ ಒಂದು ಸೋತು ಎರಡು ಎಂಟಗೂ ಸೋತು ಆ ಕೈ ಮತ್ತು ಮುರುಕ ಹಂಗ ವಾಂಕ ಉಳೀತಿರ್ಲಾ ಅದ ವಾಂಕ ಉಳೀತಲ ಅದ ನಾನೇನ್ ಹೇಳದ್ರ ಇವತ್ತು ಯಾವುದೇ ಒಂದು ಉದ್ಯೋಗ ಮಾಡ್ಲಿ ಯಾವುದೇ ಒಂದು ಉದ್ಯೋಗ ಮಾಡ್ಲಿ ನಾವು ನಾವು ರೈತರ ಇರುವಲ್ಲಿ ಶಿಕ್ಷಣದ ರೈತರ ಆಗ್ಬೇಕು ನಾವು ಶಿಕ್ಷಣದಿಂದ ರೈತರ ಆಗ್ಬೇಕು ಶಿಕ್ಷಣ ಇರ್ಬೇಕು ನಮಗೆ ಯಾವ ಒಂದು ಫೀಲ್ಡ್ ನೊಳಗೆ ನೀವು ಬಿಸ್ನೆಸ್ ಮಾಡ್ರಿ ಏನೇ ಮಾಡಿದ್ರ ನೀವು ಅದಕ್ಕೆ ಶಿಕ್ಷಣ ಅನ್ನೋದ ಬಹಳ ಮಹತ್ವ ಅದಕ್ಕೆ ನಾವು ನೀವು ರೈತರೆಲ್ಲರೂ ನಾವು ಹೆಚ್ಚು ಕಡಿಮೆ ಈ ಭಾಗದಾಗ ನಾವೆಲ್ಲ ರೈತರ ಅದಕ್ಕೆ ಹೆಚ್ಚಿನ ನೀವು ಗಮನ ಎಲ್ಲಿ ಕೊಡಬೇಕು ಅಂತ ಮಕ್ಕಳಿಗೆ ಇವತ್ತು ನಮ್ಮ ಸಹೋದರಿ ಹೇಳಿದ್ರೆ ಅವ್ರು ಜಗತ್ತಿನಾಗ ಒಂದು ವಸ್ತು ಕಸ್ಕೊಳ್ಲಾರಂತ ವಸ್ತು ಇತ್ತು ಅಂತಂದ್ರೆ ಶಿಕ್ಷಣ ಮಾತ್ರ ಅಂತ ಹೇಳಿ ಇವತ್ತದನ್ನ ಯಾರು ಕಸ್ಕೊಳಸ್ ಬರೋಂಗಿಲ್ಲ ಯಾರು ಬರಂಗಿಲ್ಲ ಇವತ್ತು ನಾವು ದುಡ್ಡು ಕಸ್ಕೋಬಹುದು ಆಸ್ತಿ ಕಸ್ಕೋಬಹುದು ಏನ್ ಬೇಕಾದೆಲ್ಲ ಕಸ್ಕೋಬಹುದು ಆದ್ರೆ ನಮ್ಮ ಶಿಕ್ಷಣ ಮಾತ್ರ ಯಾರು ಕರ್ಸ್ಕೊಳಕಾಗಂಗಿಲ್ಲ ಅದಕ್ಕೆ ದಯವಿಟ್ಟು ಆ ಶಿಕ್ಷಣ ಕಡೆಗೆ ಹೆಚ್ಚ ಮಹತ್ವ ಕೊಡ್ರಿ ಮತ್ ನಾನು ಇನ್ನೂ ಗೊತ್ತಕ್ಕಂತ ದಿನಮಾನದಾಗ ಈ ಸ್ಕೂಲಿಗೆ ಸಂಬಂಧಪಟ್ಟಂಗೆ ಏನಾದ್ರು ವಿಗ್ರಹ ಹೇಳಿ ಯಾಕಂದ್ರೆ ಸ್ಕೂಲಿಗೆ ದೇವ್ರ ಗುಡಿಗಳಿಗೆ ಏನಾದ್ರು ನೀವು ಕೇಳಕ್ ಬಂದ್ರೆ ಸ್ವಲ್ಪ ನಾನು ಗೌರವ ನಾನು ಅದರ ಸ್ಕೂಲ್ಗಳು ಕೇಳಕ್ ಬಂದಾಗ ಯಾವತ್ತೂ ನಾ ಯಾರಿಗೂ ಇಲ್ಲ ಅಂತ ಇಲ್ಲಿವರೆಗೂ ಹೇಳಿಲ್ಲ ಅದಕ್ಕೆ ದಯವಿಟ್ಟು ಈ ಬರುವಂತ ನಿರ್ಮಾಣದಾಗ ಈ ಸ್ಕೂಲ್ ಮತ್ತೆ ಈ ಸ್ಕೂಲ್ ದಲ್ಲಿ ಕಲ್ತಕ್ಕಂಥ ವಿದ್ಯಾರ್ಥಿಗಳು ಏನದಾರಲ್ಲ ಅವ್ರಿಗೆ ಅಂತ ಹೇಳಿ ಕೇಳ್ಕೊಂಡ್ರೆ ನನ್ನ ಒಂದ್ ಎರಡು ಮಾತು ಮುಗಿಸ್ಕೊಂಡು ನಮಸ್ಕಾರ